ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಬಹಳಷ್ಟು ಕಡುಕಷ್ಟಗಳು ಹೆಚ್ಚಾಗಿರುತ್ತೆ. ದುಃಖ ದುಮ್ಮಾನಗಳು, ದಾರಿದ್ರ್ಯಗಳು ವಿಪರೀತವಾದಂಥ ಹೊಡೆತ ಬಿದ್ದಿರುತ್ತೆ. ಮನೆಯಲ್ಲಿ ಒಂದಲ್ಲ ಒಂದು ಸಮಸ್ಯೆ, ಒಂದಲ್ಲ ಒಂದು ಅನಾಹುತ, ಆರೋಗ್ಯದಲ್ಲಿ ಕ ಒಂದು ರೀತಿಯಲ್ಲಿ ಕೆಳಮಟ್ಟಕ್ಕೆ ಹೋಗೋದು, ಮಾನಸಿಕ ಸ್ವಾಸ್ಥ್ಯ ಚೆನ್ನಾಗಿರೋದಿಲ್ಲ, ಜಗಳ, ಕದನ, ಕಲಹ. ನೋಡಿ, ಮನೆ ಅಂದರೆ ಭಾಳ ಶುಭ್ರವಾಗಿರ್ಬೇಕಂತೆ. ಶುಭ್ರ ಅಂದರೆ ಬರೀ ನಾವು ನೀಟಾಗಿ ಇಟ್ಕೊಳೋದಲ್ಲ, ಮನಸ್ಥಿತಿ ಕೂಡ ಭಾಳ ಚೆನ್ನಾಗಿರಬೇಕು. ಆ ಮನೆಯಲ್ಲಿ ಶುಭ ವಿಚಾರಗಳು ಗೋಚರ ಆಗ್ತಾ ಇರಬೇಕು. ಎಲ್ಲರೂ ಕೂತ್ಕೊಂಡ್ರೆ ಅಲ್ಲೊಂದು ನಗು ಅನ್ನೋದು ಉದ್ಭವ ಆಗಬೇಕು. ಸದಾಕಾಲ ಇಪ್ಪತ್ನಾಲ್ಕು ಗಂಟೆ ಇನ್ನೊಬ್ಬರ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ಕೊಳೋದು, ಅಥವಾ ಬರೀ ನಿಮಗೆ ಆಗಿರ್ತಕ್ಕಂಥ ನೋವುಗಳ ಬಗ್ಗೆ ಹೆಚ್ಚಾಗಿ ತಾವು ಒತ್ತು ನೀಡ್ತಾ ಇದ್ದರೆ ಅಲ್ಲಿ ಏನೋ ಒಂದು ರೀತಿಯಲ್ಲಿ ಕೆಟ್ಟ ದೃಷ್ಟಿ, ಋಣಾತ್ಮಕವಾದಂಥ ಕರಿನೆರಳು ಛಾಯೆ ಆವರಿಸ್ಕೊಳ್ತಾ ಇದೆ, ಎಚ್ಚರಿಕವಾಗಿರಿ. ಇದು ಕಂಡಿದ್ರೆ ತಾವು ಎಚ್ಚರಿಕೆ ಆಗಿರಬೇಕು. ನಿಮ್ಮ ಮನೆಯಲ್ಲಿ ಸಾಕಷ್ಟು ಕಲಹ, ಒಂದು ಸಣ್ಣ ಮಾತಿಗೆ ದೊಡ್ಡ ರಾದ್ಧಾಂತ ಮಾಡಿ ಅಲ್ಲೊಂದು ಗುಂಪುಗಾರಿಕೆ ಆಗ್ಬೋದು, ಅಥವಾ ಮಕ್ಕಳು ಮಾತು ಕೇಳದೆ ನಿಮ್ಮ ವಿರುದ್ಧ ತಿರುಗಿ ಮಾತಾಡ್ಬೋದು. ಮನೆಯಲ್ಲಿ ಸಮಾಧಾನ ಇಲ್ಲದಿರತಕ್ಕಂಥ ಒಂದು ಸ್ಥಿತಿ, ಕೆಟ್ಟದಾದಂತಹ ಒಂದು ಆಲೋಚನೆಗಳು ಹೆಚ್ಚಾಗೋದು, ಇದು ಒಂದಾದರೆ. ಕುಟುಂಬದಲ್ಲಿ ಪರಸ್ಪರವಾದಂಥ ಭಿನ್ನಾಭಿಪ್ರಾಯ, ಜೊತೆಯಲ್ಲೇ ಇರ್ತಾರೆ ಆದರೂ ಮಾತಿಲ್ಲ, ಕಥೆಯೆಲ್ಲ, ಒಂದು ರೀತಿಯಲ್ಲಿ ವಿರಸಮಯವಾದಂಥ ಒಂದು ಜೀವನ ಶೈಲಿ. ನಿಮ್ಮ ಪತಿ ಚೆನ್ನಾಗಿ ಕುಡಿದು ಜಗಳ ಗಿಗಳ ಮಾಡೋದಾಗಿರ್ಬೋದು, ನೀವು ಕೂಡ ಏನಾದರೂ ಒಂದು ವಿಷಯಕ್ಕೆ ದೊಡ್ಡ ರಾದ್ಧಾಂತ ಮಾಡಿ ಬಾಯಿ ನಿಲ್ಲಿಸ್ತೇನೆ ಜಗಳ ಮಾಡ್ಕೊಂಡು ಕೂತ್ಕೊಳ್ಳೋದು, ಊಟ ಮಾಡೋ ಸಮಯದಲ್ಲಿ ಜಗಳ ಮಾಡಿ ಹೊಡೆದಾಟ ಮಾಡ್ಕೊಳ್ಳೋದು, ಅಥವಾ ದುಡಿದಿದ್ದು ಹಣ ಮನೆಗೆ ತರದೆ ಖರ್ಚು ಮಾಡೋದು, ಆ ಮನೆಯಲ್ಲಿ ಹಣಕಾಸಿನ ಉತ್ಪನ್ನ ಆದಾಯ ನಿಲ್ಲದೆ ಇರತಕ್ಕಂಥ ಸ್ಥಿತಿ, ಊಟ ಮಾಡಲಿಕ್ಕೂ ಬೇಸರ, ಬೆಳಗ್ಗೆ ಏಳೋದಕ್ಕೂ ಜಡ, ಕೆಲಸ ಹೋಗಿದ್ದ ಕೆಲಸ ಆಗದೆ ಇರೋದು, ಆ ಮನೆಗೆ ಬಂದರೆ ನೆಮ್ಮದಿ ಇಲ್ಲದೆ ಇರೋದು, ಒಳ್ಳೆ ಒಂದು ರೀತಿಯಲ್ಲಿ ಕಡುಕಷ್ಟ, ಕಿರಿಕಿರಿ, ದುಃಖಗಳು ಹೆಚ್ಚಾಗ್ತಾ ಇದ್ದರೆ ಇದು ಒಂದು. ಪದೇ ಪದೇ ಆರೋಗ್ಯ ತಪ್ತಾ ಇರುತ್ತೆ. ಒಂದು ರೀತಿಯಲ್ಲಿ ಆಸ್ಪತ್ರೆ ಮನೆ ಒಂದೇ ಆಗಿರ್ತದೆ, ಯಾವಾಗಲೂ ಒಬ್ಬರಲ್ಲ ಒಬ್ರಿಗೆ ಹುಷಾರಿಲ್ಲದೆ ಇರೋದು, ಈ ರೀತಿ ಆಗುವಂಥದ್ದು. ಇದನ್ನು ಹೊರತುಪಡಿಸಿ ಮನೆ ಬಗ್ಗೆ ಕೆಲವೊಂದು ರೀತಿಯಲ್ಲಿ ಅಪಪ್ರಚಾರ. ಆ ಅಪ ಅಪಪ್ರಚಾರದ ವಸ್ತುಸ್ಥಿತಿ ಹೇಗಿರುತ್ತೆ ಅಂದರೆ, ಸಹಾಯ ಮಾಡೋರು ಸಹಾಯ ಮಾಡೋದಿಲ್ಲ, ಶುಭ ಕಾರ್ಯಗಳು ಜರುಗೋದಿಲ್ಲ, ಎಲ್ಲ ಒಂದು ರೀತಿಯಲ್ಲಿ ಹಾಗೆ ಇರೋದು. ಇಂಥ ಒಂದು ಸ್ಥಿತಿ. ಮಕ್ಕಳು ವಯಸ್ಸಿಗೆ ಬಂದಿರ್ತಾರೆ, ಮದುವೆ ಮಾಡಲಿಕ್ಕಾಗೋದಿಲ್ಲ, ಮದುವೆ ಮಾಡಬೇಕನ್ನೋ ಮನಸ್ಥಿತಿನೇ ಕೆಲವೊಬ್ಬರಲ್ಲಿ ಇರೋದಿಲ್ಲ ತಂದೆ ತಾಯಿಗಳಿಗೆ. ಕೆಲವೊಬ್ಬರಲ್ಲಿ ಮದುವೆ ಮಾಡ್ಕೊಳ್ಳುವಂಥ ಒಂದು ದಾರಿನೇ ತೋರಿಸೋದಿಲ್ಲ ಅವರು. ಹೆಣ್ಣಾಗಲಿ ಪುರುಷ ಆಗಿರಲಿ ಹಾಗೇ ಕೂತ್ಕೊಂಡ್ಬಿಡೋದು. ಇಪ್ಪತ್ತೈದು ಮೂವತ್ತು ವರ್ಷ ಆದರೂ ಹಾಗೇ ಇರೋದು. ಇದೂ ಕೂಡ ದಾರಿದ್ರ್ಯ ಎಂಬುದಾಗಿ ತಾವು ಅರ್ಥ ಮಾಡ್ಕೊಳ್ಬೇಕು. ಮದುವೆ ಅನ್ನೋದು ಪರಿವರ್ತನೆ ಸಂಕೇತ. ಅದು ಯಾವ ಕಾಲದಲ್ಲಿ ಏನಾಗಬೇಕು ಅದೇ ಆಗಬೇಕು. ಆ ಶುಭ ಕಾರ್ಯಗಳು ಗೋಚರ ಆಗದೆ ನಡೆದೇ ಹೋದರೆ ಆ ಮನೆ ಸರಿ ಇರೋದಿಲ್ಲ ಅಂತ ಅರ್ಥ. ಇದನ್ನು ಹೊರತುಪಡಿಸಿ ಕುಟುಂಬದ ಸದಸ್ಯರಲ್ಲಿ ಏನಾದರೂ ಒಂದು ವಿಪತ್ತುಗಳು ಹೆಚ್ಚಾಗೋದು, ಆಕಸ್ಮಿಕವಾದಂತಹ ಅವಘಡಗಳಾಗುವಂತಹ ಒಂದು ಸಾಧ್ಯತೆ ಇದು ಕೂಡ. ಇಷ್ಟೆಲ್ಲ ನೋಡಿ, ಇದು ಮನೆಯ ದಾರಿದ್ರ್ಯ ಯಾವುದೇ ಕಾರಣಕ್ಕಾದರೂ ಬರ್ಬೋದು. ನಿಮ್ಮ ಅನುಷ್ಠಾನ, ಪೂಜಾ ವಿಧಿ ವಿಧಾನ ಬದ್ಧತೆಗಳು ಸರಿಯಾಗಿ ಇಲ್ಲದೇ ಇದ್ದರೆ, ಪಿತೃಕಾರಕವಾಗಿರ್ತಕ್ಕಂತಹ ಕೆಲವೊಂದು ದೋಷಗಳು ಯಥೇಚ್ಛವಾಗಿ ನಿಮಗೆ ಕಾಡಾಟ ಕೊಡ್ತಾ ಇದ್ದರೆ, ಅಥವಾ ಹಿಂದಿನ ಕೆಲವೊಂದು ಕರ್ಮಗಳು ಅನುಷ್ಠಾನಬದ್ಧವಾಗಿಲ್ಲದೆ ಇದ್ದರೂ ಸಹ ನಿಮಗೆ ಇಂಥ ಸಮಸ್ಯೆಗಳು ಹೆಚ್ಚಾಗಿ ಬಾಧೆ ಕೊಡುತ್ತೆ. ಜೊತೆಗೆ ನಿಮ್ಮ ಒಂದು ಮನೆಯ ಮೇಲೆ ಕೆಟ್ಟ ದೃಷ್ಟಿ ಅಂಥದ್ದು ಸಹ ಬಿದ್ದರೆ, ಜನಗಳ ದೃಷ್ಟಿಯಾಗಿರ್ಬೋದು ಅಥವಾ ಮಾಂತ್ರಿಕವಾದಂಥ ಒಂದು ನೆರಳು ಛಾಯೆಗಳು ಸಹ ಆವರಿಸ್ಕೊಳ್ತಾ ಇದ್ದರೆ, ಖಂಡಿತ ಇಂತಹ ಒಂದು ವಿಷಯದಲ್ಲಿ ನೀವು ಭಾಳಷ್ಟು ಸಮಸ್ಯೆಗಳನ್ನು ಅನುಭವಿಸ್ಬೋದು. ಒಂದು ರೀತಿಯಲ್ಲಿ ಸಂಕಷ್ಟಗಳು ಎದುರಾಗ್ಬೋದು. ನಿಮ್ಮ ಜೀವನದಲ್ಲಿ ಒಂದು ಬದ್ಧತೆ ಇಲ್ಲದಿರೋ ಹಾಗೆ ಆ ಮನೆ ಕಡು ಕಷ್ಟದಿಂದ, ದುಃಖ ದಾರಿದ್ರ್ಯದಿಂದ ನರಳಾಟ ಆಗ್ತಕ್ಕಂಥ ಒಂದು ಪರಿಸ್ಥಿತಿ ಎದುರಾಗ್ತಕ್ಕಂಥದ್ದನ್ನು ನಾವು ನೋಡಬಹುದು. ಸಮಸ್ಯೆ ಯಾವುದೇ ಸ್ವರೂಪವಾಗಿ ಬರಲಿ ಅಥವಾ ಆ ಮನೆ ಸಮಸ್ಯೆಯಲ್ಲಿ ಹೇಗೇ ಇರಲಿ, ಇವೆಲ್ಲವನ್ನು ಸಹ ಸರಿಪಡಿಸಬೇಕು, ಸರಿದಾರಿಗೆ ತೆಗೆದುಕೊಂಡು ಹೋಗಬೇಕು. ಆ ಮನೆಯಲ್ಲಿರ್ತಕ್ಕಂಥ ದಾರಿದ್ರ್ಯ ಕಳೆದು ಶುಭ ಯೋಗ, ಹಾಗೆ ಆ ಭಗವಂತನ ದಯೆ, ಹಾಗೆ ನಮ್ಮ ಅನುಷ್ಠಾನ ಪೂರ್ವಕವಾಗಿ ಆ ಮನೆಯಲ್ಲಿ ಲವಲೇಶ ತೊಂದರೆಗಳು ಇಲ್ಲದೇ ರೀತಿಯಲ್ಲಿ ಮಾಡಬೇಕು. ಅಲ್ಲಿ ಸಕಾರಾತ್ಮಕವಾದಂಥ ಊರ್ಜೆಗಳು ಪ್ರಕಟಗೊಳ್ಳಬೇಕು. ಹಾಗಾಗಿ ಆ ಒಂದು ಸ್ಥಳದಲ್ಲಿ ಆ ಮನೆಯನ್ನು ಸರಿ ಮಾಡಲಿಕ್ಕೆ ಈ ವಿಧಾನಗಳನ್ನು ತಾವು ಮಾಡಿ. ವಿಧಾನ ಸ್ವರೂಪದಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥದ್ದು ಐವತ್ತೈದು ನಾಣ್ಯಗಳು, ಒಂದೊಂದು ರೂಪಾಯಿದು ಐವತ್ತೈದು ನಾಣ್ಯಗಳು. ಎಷ್ಟೋ ಕಳೀತಾರೆ, ಟೀ ಕಾಫಿ ಕುಡಿದು ಕಳೆಯುವಂಥದ್ದು ಏನೋ ಒಂದಿರ್ತದೆ. ಅದನ್ನು ತಾವು ಯೋಚನೆ ಮಾಡಿ ಮಾಡಿ ಐವತ್ತೈದು ನಾಣ್ಯಗಳು, ಒಂದೊಂದು ರೂಪಾಯಿದು ನಾಣ್ಯಗಳನ್ನು ತಾವು ತೆಗೆದುಕೊಂಡು ಇದನ್ನು ಐದು ಭಾಗ ಮಾಡಿ, ಐದು ಭಾಗದಲ್ಲಿ ಹನ್ನೊಂದು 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 ನಾಣ್ಯಗಳಾಗುತ್ತೆ. ಈ ರೀತಿಯಾಗಿ ಐವತ್ತೈದು ನಾಣ್ಯಗಳು. ಮೊದಲನೇ ಹನ್ನೊಂದು ನಾಣ್ಯ ತಾವು ಕುಲದೇವರಿಗೆ ಅರ್ಪಿಸಬೇಕು. ನಿಮ್ಮ ಮನೆಯ ದೇವರಿಗೆ ಅರ್ಪಿಸಬೇಕಾಗ್ತದೆ ಮೊದಲನೇ ಹನ್ನೊಂದು ನಾಣ್ಯ. ಇದನ್ನು ತಾವು ಹೇಗಂತಂದರೆ ಒಂದು ಹುಂಡಿಯಲ್ಲಿ ಮಾಡಿ, ಅಂದರೆ ಐದು ಐದು ಹುಂಡಿಗಳನ್ನು ಅಥವಾ ಐದು ಪಾತ್ರೆಗಳನ್ನು ಅಥವಾ ಐದು ರೀತಿಯಾದಂಥ ತಟ್ಟೆಗಳನ್ನು ಮಾಡಿ ಅದರಲ್ಲಿ ಹನ್ನೊಂದು ಹನ್ನೊಂದು ನಾಣ್ಯವನ್ನು ತಾವು ಹಾಕ್ತಾ ಹೋಗಬೇಕು.
ಸರಿಸುಮಾರು ಒಂದು ಐದು ದಿನ, ಇವತ್ತು ಒಂದು ಹನ್ನೊಂದು ನಾಣ್ಯ, ನಾಳೆ ಹನ್ನೊಂದು, ನಾಡಿದ್ದು, ಈ ರೀತಿಯಲ್ಲಿ ಐದು ದಿವಸದಲ್ಲಿ ಐದು ಹನ್ನೊಂದು ನಾಣ್ಯಗಳನ್ನು ಹಾಕಿ ಒಂದು ತಟ್ಟೆಯಲ್ಲಿರ್ತಕ್ಕಂಥದ್ದನ್ನು ತೆಗೆದುಕೊಂಡು ಹನ್ನೊಂದು ನಾಣ್ಯ ಮೊದಲನೇದಾಗಿ ನಿಮ್ಮ ಮನೆ ದೇವರಿಗೆ ಅರ್ಪಿಸಬೇಕು, ಕುಲದೇವರಿಗೆ ನೀಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿ. ಎರಡನೇದಾಗಿ ತಟ್ಟೆಯಲ್ಲಿರ್ತಕ್ಕಂಥದ್ದು ಅಥವಾ ಹುಂಡಿಯಲ್ಲಿರ್ತಕ್ಕಂಥ ಹನ್ನೊಂದು ನಾಣ್ಯವನ್ನು ತೆಗೆದುಕೊಂಡು ಇಷ್ಟ ದೇವರಿಗೆ ನೀಡಿ. ನಿಮ್ಮ ಕುಲದೇವರು ಯಾವುದೋ ಒಂದಿರುತ್ತೆ, ಇಷ್ಟ ದೇವರು ನಿಮ್ಮ ಮನಸ್ಸಿನಲ್ಲಿ ಭಾಳಷ್ಟು ಇಷ್ಟಪಡ್ತಾ ಇರ್ತಾರೆ ಆ ದೇವರಿಗೆ. ಅಂದರೆ ಉದಾಹರಣೆಗೆ ನಿಮ್ಮ ಕುಲದೇವರು ಬಂದು ವೀರಭದ್ರ ಸ್ವಾಮಿ, ಇಷ್ಟ ದೇವರು ಶ್ರೀನಿವಾಸ, ನೀವು ತಿರುಪತಿಗೆ ಹೋಗಿ ಹಾಕ್ಬೋದು. ಅಥವಾ ನನ್ನ ಕುಲದೇವರೇ ನನಗೆ ಇಷ್ಟ ದೇವರು ಎಂಬುದಾಗಿದ್ದರೆ ನೀವು ಮತ್ತೆ ಆ ಒಂದು ಕುಲದೇವರಿಗೆ ಇದನ್ನು ಸಹ ಅರ್ಪಣೆ ಮಾಡಬೇಕು. ಎರಡೂ ರೀತಿಯಲ್ಲಿ ಅರ್ಥೈಸ್ಕೊಳ್ಬೇಕು ತಾವು. ಮೊದಲನೇ ಹನ್ನೊಂದು ನಾಣ್ಯ ಕುಲದೇವರಿಗೆ, ಎರಡನೇ ಹನ್ನೊಂದು ನಾಣ್ಯ ಇಷ್ಟ ದೇವರಿಗೆ. ಕುಲದೇವನೇ ಇಷ್ಟವಾಗಿದ್ದರೆ ಅದಕ್ಕೂ ತಾವು ಹಾಕ್ಬೋದು, ತೊಂದರೆ ಇಲ್ಲ. ಮೂರನೇ ಹನ್ನೊಂದು ನಾಣ್ಯಗಳು ಏನಿದ್ದಾವೆ ದಾನಾದಿಗಳನ್ನು ಮಾಡಿ, ಆಸಕ್ತರಿಗೂ ನೀಡಿ ಅಥವಾ ನಿರ್ಗತಿಕರಿಗೆ ನೀಡಿ, ಯಾವುದಾದ್ರೂ ಹೋಗೋ ಮಕ್ಕಳಿಗಾದರೂ ನೀಡಿ. ಇದು ನೀವು ದಾನ ಸ್ವರೂಪವಾಗಿ ನೀಡತಕ್ಕಂಥ ಹನ್ನೊಂದು ನಾಣ್ಯ ಸರಿಯಾಗಿ ಆಲಿಸಿ. ನಾಲ್ಕನೇ ಹನ್ನೊಂದು ನಾಣ್ಯಗಳು ಏನಿದ್ದಾವೆ ಇದು ಪ್ರಕೃತಿಗೆ ನೀಡಬೇಕಾಗ್ತದೆ. ಪ್ರಕೃತಿ ಅಂದರೆ ಎಲ್ಲ ಒಂದು ಕಡೆ ಹೋಗ್ತೀರಾ, ಈ ನದಿ ತೀರದಲ್ಲಿ ಎಲ್ಲ ಒಂದು ದೇವಸ್ಥಾನಕ್ಕೆ ಹೋಗ್ತೀರಾ, ಆ ನದಿ ಕಡೆ ಪೂಜೆ ಮಾಡಿ ಹನ್ನೊಂದು ನಾಣ್ಯವನ್ನು ಪೂಜಿಸಿ ಅಲ್ಲೇ ಯಾವುದಾದ್ರೂ ಮಕ್ಕಳು ಗಿಕ್ಕಳು ಯಾರು ಬಂದರೆ ಅವ್ರಿಗೆ ಕೊಟ್ಬಿಡಿ. ಹೋಗ್ಬಿಟ್ಟು ಕಾಯಿನನ್ನು ನೀರಿಗೆ ಹಾಕಿ ಅಂತ ನಾವು ಹೇಳೋದಿಲ್ಲ, ಅದು ತಪ್ಪಾಗತ್ತೆ. ಯಾಕಂದರೆ ಅದು ದುಡ್ಡು ಹೋದರೆ ಹೋಯ್ತು, ಅದು ಯಾರಿಗೂ ಸಿಗಲ್ಲ, ಎಲ್ರಿಗೂ ಲಾಸ್ ಅದು. ಅದನ್ನು ಪೂಜಿಸಿ ಆ ನೀರಿನಲ್ಲಿ ಚಿಮುಕಿಸಿ ಅದನ್ನು ಯಾವುದಾದ್ರೂ ಮಕ್ಕಳಿಗೋ ಅಥವಾ ದೇವಸ್ಥಾನದ ಹುಂಡಿಗೋ ಅಥವಾ ಯಾರಾದರೂ ಅಲ್ಲಿ ಕುಂತಿರ್ತಕ್ಕಂತಹ ನಿರ್ಗತಿಕರಿಗೆ ಅಶಕ್ತರಿಗೆ ಕೊಟ್ಟು ಸಹಾಯ ಮಾಡಿ. ಅಂದರೆ ಪ್ರಕೃತಿಯೊಡನೆ ತಾವು ಒಡನಾಟ ಇಟ್ಕೊಂಡು ಹಾಗಿರಬೇಕು. ಹಾಗೆ ಅದನ್ನು ದಾನ ಮಾಡಿದಾಗೂ ಸಹ ಇರಬೇಕು. ಹಿಂದಿನ ಕಾಲದಲ್ಲಿ ತೊಗೊಂಡು ನಾಣ್ಯನ ನದಿಗೆಲ್ಲ ಎಸಿತಾ ಇದ್ದರು, ಅದು ಅಷ್ಟು ಸಮಂಜಸವಲ್ಲ ಅದು. ಯಾಕಂದರೆ ಹಣ ಅದು ಸುಮ್ಮನೆ ಎಸೆಯೋದ್ರಿಂದನೂ ಒಂದು ಆರ್ಥಿಕತೆ ಅನ್ನೋದು ನಾಶ ಆಗುತ್ತೆ. ಅಂದರೆ ಶಾಸ್ತ್ರೋಕ್ತವಾಗಲ್ಲ, ಜನ ಎಲ್ಲರೂ ಎಸಿತಾ ಇದ್ದರೆ ಅದು ಒಂದು ಹಣದ ಒಂದು ವಿಷಯವಾಗಿ ಸಮಸ್ಯೆ ಆಗುತ್ತೆ. ಹಾಗಾಗಿ ಅಂಥ ಕೆಲಸವನ್ನು ಮಾಡಿಬಿಡಿ, ಯಾರಿಗಾದ್ರೂ ನೀಡಿ ಅಷ್ಟೆ. ಮತ್ತು ಹನ್ನೊಂದು ನಾಣ್ಯಗಳು ಏನಿದ್ದಾವೆ ಇದನ್ನು ಮನೆಯ ಗೃಹಲಕ್ಷ್ಮಿಯರಿಗೆ ನೀಡಬೇಕು, ಮನೆಯಲ್ಲಿರ್ತಕ್ಕಂಥ ಸ್ತ್ರೀಯರಿಗೆ. ಯಾರು ಮನೆಯಲ್ಲಿರ್ತಕ್ಕಂಥ ಪುರುಷ ಈ ವಿಧಾನವನ್ನು ಮಾಡ್ತಾಯಿದ್ರೆ ನಿಮ್ಮ ಪತ್ನಿಗೆ ಅಥವಾ ನಿಮ್ಮ ತಾಯಿಗೆ ಈ ಹನ್ನೊಂದು ನಾಣ್ಯವನ್ನು ತಾವು ನೀಡಿ. ಅದೇ ರೀತಿಯಾಗಿ ನೀವು ಸ್ತ್ರೀಯರೇ ಈ ವಿಧಾನವನ್ನು, ಈ ಅನುಷ್ಠಾನವನ್ನು ಮಾಡ್ತಾಯಿದ್ರೆ ನಿಮ್ಮ ಮಗಳಿಗೋ ಅಥವಾ ಮನೆಯಲ್ಲಿರ್ತಕ್ಕಂಥ ನಿಮ್ಮ ಅತ್ತೆಗೋ ನಿಮ್ಮ ತಾಯಿಗೋ ಯಾರಿದ್ದಾರೆ ಮನೆಯಲ್ಲಿ ಸ್ತ್ರೀ ಅವರಿಗೆ ನೀಡಿ. ಅಥವಾ ಯಾರೂ ಇರಲಿಲ್ಲ ಅಂತಂದರೆ ನೀವು ಯಾರಿಗಾದರೂ ನಿಮ್ಗೆ ತೋಚಿದವ್ರಿಗೆ ನಿಮ್ಮ ಬಂಧು ವರ್ಗದ ಅಥವಾ ಮನೆಯಲ್ಲಿ ಯಾರಾದರೂ ಇದ್ದರೆ ಅಂಥವ್ರಿಗೆ, ಬಂಧು ವರ್ಗದಲ್ಲಿದ್ದರೆ ಅಂಥವ್ರಿಗೆ ತಾವು ಹನ್ನೊಂದು ನಾಣ್ಯವನ್ನು ದಾನ ಸ್ವರೂಪವಾಗಿ ನೀಡಬಹುದಾಗಿದೆ. ಕೆಲವೊಬ್ಬರು ದಾನ ಮಾಡುವಾಗ ಭಾಳಷ್ಟು ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ನೋಡಿ ವಿಚಾರ ಮಾಡಿ ಮೊದಲೇ ತಿಳಿಸಿ. ಹತ್ತಿರದ ಸಂಬಂಧ ಇದ್ದರೆ ಇಂಥ ಅನುಷ್ಠಾನ ಮಾಡ್ತಾ ಇದ್ದೇನೆಂದರೆ ಯಾರೂ ಏನೂ ಅಂದ್ಕೊಳ್ಳಲ್ಲ. ಕೆಲವೊಬ್ಬರು ಇಂಥದ್ದು ತೊಗೊಂಡಿದ ತಕ್ಷಣ ನನಗೆ ದರಿದ್ರ ಬಂತು ಎಂಬುದಾಗಿ ಊಹಾಪೋಹ ಮಾಡ್ಕೊಳ್ಳುವಂಥ ಜನ ಇರ್ತಾರೆ. ಹಾಗಾಗಿ ಎಚ್ಚರಿಕೆ ಇರಲಿ, ನೋಡಿ ವಿಚಾರ ಮಾಡಿ. ಅದು ಯಾವುದೋ ಸಣ್ಣ ಮಗು ಕೊಟ್ಟರು ಹನ್ನೊಂದು ರೂಪಾಯಿನ ಏನೋ ತಿನ್ ತಿನ್ಲಿಕ್ಕೆ ಕೊಟ್ಟರು ಸಹ ನಡೀತೆ, ಏನು ತೊಂದರೆ ಇಲ್ಲ. ಈ ರೀತಿಯಾಗಿ ತಾವು ಐವತ್ತೈದು ನಾಣ್ಯಗಳನ್ನು ಐದು ಭಾಗ ಐದು ಪ್ರಕಾರವಾಗಿ ವಿಂಗಡಿಸಿ ಒಂದು ಐದು ಭಾಗಗಳನ್ನು ಐದು ದಿನದಲ್ಲಿ ಇವತ್ತು ಹನ್ನೊಂದು, ನಾಳೆ ಹನ್ನೊಂದು, ನಾಡಿದ್ದು ಹನ್ನೊಂದು ಈ ರೀತಿಯಾಗಿ ಮಾಡಿಕೊಂಡು ತದನಂತರವಾಗಿ ನಾನು ಹೇಳಿದ ಪ್ರಕಾರವಾಗಿ ಮೊದಲನೇದು ಕುಲದೇವರಿಗೆ, ಎರಡನೇದು ಇಷ್ಟದೇವರಿಗೆ, ಮೂರನೇದು ದಾನಾದಿಗಳಿಗೆ, ನಾಲ್ಕನೇದು ಪ್ರಕೃತಿಗೆ, ಐದನೇದಾಗಿ ಗೃಹಲಕ್ಷ್ಮಿಗೆ ಅಥವಾ ಮನೆಯ ಸ್ತ್ರೀಯರಿಗೆ, ಮಹಿಳೆಯರಿಗೆ ನೀಡೋದ್ರಿಂದ ಖಂಡಿತವಾಗಿ ನಿಮ್ಮ ಮನೆಯಲ್ಲಿರ್ತಕ್ಕಂಥ ದಾರಿದ್ರ್ಯ, ದುಃಖ, ದೋಷಾದಿಗಳು ಏನು ಕಡುಕಷ್ಟಗಳಿದ್ದಾವೆ, ಮನೆಯಲ್ಲಿ ದರಿದ್ರ ಆವರಿಸ್ಕೊಂಡಿದೆ ಎಂಬುದಾಗಿ ಏನು ಸಮಸ್ಯೆ ಮೂಡ್ತಾ ಇದೆ, ಅವೆಲ್ಲವೂ ಸಹ ಪರಿಹಾರ ಆಗಿ ನಿಮ್ಮ ನಿಂತಿರೋ ಕೆಲಸ ವೇಗ ಪಡೆಯುತ್ತೆ, ಸಮೃದ್ಧಿ ಆಗುತ್ತೆ, ಮನೆಯಲ್ಲಿ ಸಂತೋಷ ಹೋಗುತ್ತೆ. ಹಾಗೆ ಆ ಮನೆಯಲ್ಲಿ ಯಾವುದೇ ರೀತಿಯಲ್ಲಿ ಅನಾರೋಗ್ಯ ಅಥವಾ ಈ ಪದೇ ಪದೇ ಕಲಹ ಕದನದಂತಹ ವೈರಾಗ್ಯಗಳು ಏನಿದ್ದಾವೆ ಅವೆಲ್ಲವೂ ಸಹ ಶಮನವಾಗಿ ಮನೆ ಬೆಳಗುತ್ತೆ. ಹಾಗೆ ನಿಮ್ಮ ಒಂದು ಮನಸ್ಥಿತಿ ಕೂಡ ಅದಮ್ಯವಾಗಿ ಚೈತನ್ಯಯುಕ್ತವಾಗಿ ಸಾಗುತ್ತೆ. ದೈವ ಬಲ ಅನ್ನೋದು ಕೂಡುತ್ತೆ. ಚಿಂತೆ ಮಾಡೋದು ಬೇಡ. ಈ ಒಂದು ಸರಳ ಪರಿಹಾರವನ್ನು ಮಾಡಿ. ಹಾಗೆ ನಿಮ್ಮ ಸಮಸ್ಯೆಗಳೇನಾದರೂ ಇದ್ದರೆ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ಅಥವಾ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇರತಕ್ಕಂಥ ಕಚೇರಿ ಬೆಂಗಳೂರು, ಇಲ್ಲಿ ಕೂಡ ಮೊದಲೇ ಫೋನಿನ ಮೂಲಕ ಸಮಯವನ್ನು ನಿಗದಿಪಡಿಸ್ಕೊಂಡು ತಾವು ಬರ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.